Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಂಗಳೂರಿನ ಕಾಲುವೆ ಕೇರಳದ ಕೊಳಚೆಯಿಂದ ತುಂಬುತ್ತಾ ಇದೆ. ಕೇರಳ ರಾಜ್ಯದ ಕೊಳಚೆ ನೀರು ಕರ್ನಾಟಕಕ್ಕೆ ರವಾನೆಯಾಗ್ತಾ ಇದೆ. ಕೇರಳದ ಕೊಳಚೆ ನೀರನ್ನ ಮಂಗಳೂರಿಗೆ ತಂದು Dump ಮಾಡಲಾಗ್ತಾ ಇದೆ. ಕೇರಳದ ಕೊಳತೆ ಕೊಳಚೆ ತ್ಯಾಜ್ಯ ಮಂಗಳೂರಿನ ಮ್ಯಾನ್ ಹೋಲ್ಗಳಿಗೆ, ನದಿಗಳಿಗೆ, ಚರಂಡಿಗಳಿಗೆ, ಕಾಲುವೆಗೆ ಸುರಿದು ಹೋಗ್ತಾ ಇದ್ದಾರೆ ಖದೀಮರು. ಈ ಬಗ್ಗೆ ಬರ್ಕೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ ಪಾಲಿಕೆ ಅಧಿಕಾರಿಗಳು. ಎರಡು ಟ್ಯಾಂಕರ್ಗಳಿಗೆ ತಲಾ ಹತ್ತು ಸಾವಿರ ದಂಡವನ್ನ ಪಾಲಿಕೆ ಹಾಕಿದೆ. ಮಂಗಳೂರು ಪಾಲಿಕೆಯ ವ್ಯಾಪ್ತಿಯಲ್ಲಿ ಈ ರೀತಿ ಕೊಳಚೆ ಸ್ಥಳಾಂತರದ ದಂಧೆ. ಸೀವೇಜ್ ಟ್ಯಾಂಕರ್ ಅನ್ನ ಬೆನ್ನತ್ತಾರೆ ಪಾಲಿಕೆ ಅಧಿಕಾರಿಗಳು. ಆಗ ಈ ವಿಷಯ ಬೆಳಕಿಗೆ ಬರುತ್ತೆ. ಮಂಗಳೂರಿನ ಮಣ್ಣುಗುಡ್ಡೆ ಪ್ರದೇಶಕ್ಕೆ ಟ್ಯಾಂಕರ್ಗಳ ಆಗಮಿಸಿ ಕೇರಳದ ಕೊಳಚೆ ನೀರನ್ನ ಮಂಗಳೂರಿನಲ್ಲಿ Dump ಮಾಡ್ತಾರೆ. ಮಂಗಳೂರು ಪಾಲಿಕೆ ವ್ಯಾಪ್ತಿಯಲ್ಲಿ ಈ ರೀತಿಯ ಕೊಳಚೆ ಸ್ಥಳಾಂತರದ ದಂಧೆ ನಡೀತಾ ಇದ್ದು, ತಲಪಾಡಿ ಟೋಲ್ ಮೂಲಕ ಮಂಗಳೂರಿಗೆ ಕೊಳಚೆ ನೀರನ್ನ ತಂದು ಟ್ಯಾಂಕರ್ಗಳ ಮೂಲಕ ಸುರಿತಾ ಇದ್ದಾರೆ. ಇದರ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ಪಾಲಿಕೆ ಅಧಿಕಾರಿಗಳು ರೇಡ್ ಮಾಡಿದ್ರು. ಸಿವೇಜ್ ಟ್ಯಾಂಕರ್ ಅನ್ನ ಬೆನ್ನತ್ತಾರೆ ಪಾಲಿಕೆ ಅಧಿಕಾರಿಗಳು. ಮಂಗಳೂರಿನ ಮಣ್ಣುಗುಡ್ಡೆ ಪ್ರದೇಶಕ್ಕೆ ಆ ಟ್ಯಾಂಕರ್ ಆಗಮಿಸಿರುತ್ತೆ. ಅಲ್ಲಿಂದ ಮತ್ತೊಂದು ಟ್ಯಾಂಕರ್ಗೆ ಕೊಳಚೆ ನೀರನ್ನ ವರ್ಗಾವಣೆ ಮಾಡಲಾಗ್ತಾ ಇರತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಶೋಕ್, ಈಗ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಇದೇನಿದು ಕೇರಳದ ಕೊಳಚೆ ನೀರು ಮಂಗಳೂರಿಗೆ ರವಾನೆ ಆಗುತ್ತೆ ಅಂತಂದ್ರೆ ಯಾರಿದರ ಹಿಂದೆ ಇದ್ದಾರೆ, ಯಾವ ರೀತಿಯಲ್ಲಿ ಈ ದಂಧೆ ವ್ಯವಸ್ಥಿತವಾಗಿ ನಡೀತಾ ಇದೆ, ಯಾವಾಗಿನಿಂದ ಅಂತ?
ಆ ಪ್ರತಿಮಾ, ಮಂಗಳೂರು ಮಹಾನಗರ ಪಾಲಿಕೆಗೆ ತನ್ನ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕೊಳಚೆ ನೀರನ್ನು ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವುದೇ ಒಂದು ರೀತಿಯ ಸವಾಲಾಗಿದೆ. ಆದರೆ ಈ ನಡುವೆ ಕೇರಳದಿಂದಲೂ ಕೂಡ ಒಳಚರಂಡಿಯ ತ್ಯಾಜ್ಯ ನೀರನ್ನು ಮಂಗಳೂರಿಗೆ ತಂದು Dump ಮಾಡುವಂಥ ಪ್ರಕರಣ ಇದೀಗ ಬೆಳಕಿಗೆ ಬಂದಿರುವಂಥದ್ದು. ಪ್ರಮುಖವಾಗಿ ಕೇರಳ ಭಾಗದಿಂದ ಮಂಗಳೂರಿನ ತಲಪಾಡಿ ಬಾರ್ಡರ್ ಏರಿಯಾ ಇದೆ, ಅಲ್ಲಿಂದ ಸೀವೇಜ್ ಟ್ಯಾಂಕರ್ಗಳು ಬರುತ್ತೆ. ಅದು ಮಂಗಳೂರು ನಗರಕ್ಕೆ ಬಂದು ಮಂಗಳೂರು ನಗರದಲ್ಲಿರ್ತಕ್ಕಂಥ ರಾಜಕಾಲುವೆ ಏನಿದೆ, ಇದರ ಜೊತೆಗೆ ವೆಟ್ವೆಲ್ ಏನಿದೆ, ಇದರ ಜೊತೆಗೆ ಸಣ್ಣ ಪುಟ್ಟ ಹಳ್ಳ, ತೋಡು ಮತ್ತು ನದಿಗಳಿಗೆ ಅದನ್ನು ನೇರವಾಗಿ ಬಿಡಲಾಗ್ತಿದೆ. ಪ್ರಮುಖವಾಗಿ ಈ ರೀತಿಯಾಗಿ ಕೊಳಚೆ ನೀರನ್ನು ಎಲ್ಲಿಯೂ ಕೂಡ ಡೈರೆಕ್ಟಾಗಿ Dump ಮಾಡುವಂತಿಲ್ಲ, ಅದನ್ನು ಶುದ್ಧೀಕರಣ ಮಾಡಬೇಕು, ಆ ಬಳಿಕ ಅದರ ನೀರನ್ನು ಬಿಡಬೇಕಾಗುತ್ತೆ. ಆದರೆ ಇದು ಮಂಗಳೂರಿದ್ದು ಕೂಡ ಅಲ್ಲ, ಪಕ್ಕದ ಕೇರಳ ರಾಜ್ಯದ ಕೊಳಚೆ ನೀರನ್ನು ಮಂಗಳೂರಿಗೆ ತಂದು Dump ಮಾಡುವಂಥದ್ದು. ಖಚಿತ ಮಾಹಿತಿಯ ಮೇರೆಗೆ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಈ ಒಂದು ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ತಲಪಾಡಿ ಏರಿಯಾದಿಂದ ಒಂದು ಸೀವೇಜ್ ಟ್ಯಾಂಕ್ ಬರ ಟ್ಯಾಂಕರ್ ಬರುತ್ತೆ, ಅದು ಕೇರಳದಿಂದ ಬಂದಿರುವಂಥದ್ದು. ಅದರ ಬೆನ್ನತ್ತಾರೆ. ಆ ಟ್ಯಾಂಕರ್ ನೇರವಾಗಿ ಮಂಗಳೂರು ನಗರದ ಮಣ್ಣಗುಡ್ಡೆ ಭಾಗಕ್ಕೆ ಬರುತ್ತೆ. ಅಲ್ಲಿ ಆ ಕೇರಳದಿಂದ ಬಂದಂಥ ಏನು ಸೀವೇಜ್ ಟ್ಯಾಂಕರ್ನಲ್ಲಿರ್ತಕ್ಕಂಥ ಏನು ತ್ಯಾಜ್ಯ ನೀರನ್ನು ಇಲ್ಲಿರ್ತಕ್ಕಂಥ ಮಂಗಳೂರಿನಲ್ಲಿರ್ತಕ್ಕಂಥ ಸೀವೇಜ್ ಟ್ಯಾಂಕರ್ಗೆ ವರ್ಗಾವಣೆ ಮಾಡುವಂಥ ಏನು ಕೃತ್ಯ ನಡೀತಾ ಇರುತ್ತೆ. ಈ ಟೈಮಲ್ಲಿ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಅವರನ್ನು ಹಿಡಿದಿರುವಂಥದ್ದು. ಪ್ರಮುಖವಾಗಿ ಈಗ ಸದ್ಯಕ್ಕೆ ಆ ಟ್ಯಾಂಕರ್ಗಳನ್ನು ಸೀಸ್ ಮಾಡಿಕೊಳ್ಳಲಾಗಿದೆ. ಇದರ ಜೊತೆಗೆ ಎರಡು ಟ್ಯಾಂಕರ್ಗಳಿಗೂ ಕೂಡ ತಲಾ ಹತ್ತು ಸಾವಿರ ದಂಡವನ್ನು ವಿಧಿಸಲಾಗಿದೆ. ಇದರ ಜೊತೆಗೆ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಗೂ ಕೂಡ ಅಧಿಕಾರಿಗಳು ದೂರನ್ನು ನೀಡಿದ್ದಾರೆ. ಪ್ರಮುಖವಾಗಿ ಈ ರೀತಿಯಾಗಿ ಮಾಡುವಂಥದ್ದು ತಪ್ಪು. ಕಳೆದ ಕೆಲ ತಿಂಗಳಿಂದ ಈ ರೀತಿಯಾದಂಥ ದಂಧೆ ನಡೀತಾ ಇದೆ. ಪ್ರಮುಖವಾಗಿ ಕೇರಳದಲ್ಲಿ ಸ್ಟ್ರಿಕ್ಟ್ ಆದಂಥ ರೂಲ್ಸ್ ಇದೆ. ಇದರ ಜೊತೆಗೆ ಅಲ್ಲಿ ಹೆಚ್ಚಿನ ಹಣವನ್ನು ಈ ರೀತಿಯಾಗಿ ಏನು ಪ್ರೈವೇಟ್ ಆಗಿ ತೆಗೆದುಕೊಂಡು ಬಂದಂಥ ಏನು ಈ ರೀತಿಯಾದಂಥ ಕೊಳಚೆ ನೀರನ್ನು Dump ಮಾಡೋದಕ್ಕೆ ಒಂದಿಷ್ಟು ಹಣವನ್ನು ಕಟ್ಟಬೇಕಾಗುತ್ತೆ. ಆದರೆ ಇಲ್ಲಿ ಮಂಗಳೂರಿಗೆ ತಂದರೆ ಒಂದಷ್ಟು ಹಣ ಉಳಿತಾಯವಾಗುತ್ತೆ. ಇದರ ಜೊತೆಗೆ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಎನ್ನುವಂಥ ಭಾವನೆ ಆ ಭಾಗದಲ್ಲಿರ್ತಕ್ಕಂಥ ಏನು ಈ ದಂಧೆಕೋರರಲ್ಲಿ ಇರುವಂಥದ್ದು. ಹೀಗಾಗಿ ಅವರು ಯಥೇಚ್ಛವಾಗಿ ಈ ರೀತಿಯಾಗಿ ಕೊಳಚೆ ನೀರನ್ನು ಮಂಗಳೂರಿಗೆ ತಂದು Dump ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಮಂಗಳೂರಿನ ನಗರದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಕೊಳಚೆ ನೀರನ್ನು ಆ ಒಂದು ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ಅಧಿಕಾರಿಗಳು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಈ ನಡುವೆ ಕೇರಳದ ಕೊಳಚೆ ನೀರನ್ನು ಕೂಡ ಮಂಗಳೂರಿನಲ್ಲಿ ತಂದು Dump ಮಾಡೋದ್ರಿಂದಾಗಿ ಇಲ್ಲಿನ ಹಳ್ಳ ಕೊಳ್ಳಗಳು, ನದಿ ನೀರುಗಳು ಎಲ್ಲವೂ ಕೂಡ ಮಲಿನ ಆಗ್ತದೆ. ಹೀಗಾಗಿ ನೇರವಾಗಿ ಅದನ್ನು ನದಿಗಳಿಗೆ ಬಿಡ್ತಾ ಇರೋದ್ರಿಂದ ನದಿಗಳು ಮಲಿನಗೊಂಡು ಇಲ್ಲಿ ಅದೇ ಆ ಒಂದು ನೀರನ್ನು ಕುಡಿಯುವಂತಹ ಪರಿಸ್ಥಿತಿ ಇಲ್ಲಿನ ಜನರಿಗೆ ಇರುವಂಥದ್ದು. ಈಗ ಸದ್ಯಕ್ಕೆ ಗಡಿ ಭಾಗದಲ್ಲಿ ಮಂಗಳೂರು ಪಾಲಿಕೆ ಅಧಿಕಾರಿಗಳು ತೀವ್ರ ನಿಗಾವನ್ನು ಇಟ್ಟಿದ್ದಾರೆ. ಯಾವ ಈ ರೀತಿಯಾಗಿ ಬರ್ತಕ್ಕಂಥ ಸೀವೇಜ್ ಟ್ಯಾಂಕರ್ಗಳು ಕೇರಳದಿಂದ ಬರ್ತಕ್ಕಂಥ ಕೇರಳದಿಂದ ಮಂಗಳೂರಿಗೆ ಬರ್ತಕ್ಕಂಥ ಈ ರೀತಿಯಾಗಿ ಬರ್ತಕ್ಕಂಥ ಸೀವೇಜ್ ಟ್ಯಾಂಕರ್ಗಳ ಮೇಲೆ ನಿಗಾ ಇಟ್ಟು ಈ ರೀತಿ ಮುಂದೆ ಆಗದಂತೆ ಕಠಿಣ ಕ್ರಮಕ್ಕೆ ಮುಂದಾಗಿರುವಂಥದ್ದು.
Right,
ಪ್ರತಿಮಾ.
Thank you Ashok ತಮ್ಮ ಮಾಹಿತಿಗೆ.